ಯಾಕೆ ಅಳ್ಳತ್ತಿದ್ಯಪ್ಪ?
Okay, bye. Bye.
ಬಾಯ್. ಇವತ್ತ ಸಾಯಂಕಾಲ ಸ್ಪೆಷಲ್ ಮಿರ್ಚಿ ಮಂಡಕ್ಕಿ ಮಾಡ್ಲತ್ತೀನಿ. ಇದು ಮಂಡಕ್ಕಿ ಅದೆಷ್ಟು ಜೋರು ಬಡಿತಿರ್ಬೇಕಲ್ಲ ನಿನಗ.
ಇದು ಇದು ಪಾಟ್ ಅಂತ ಬಳೆಯತ್ತೆ ಕ್ಲೇಂದು.
ಐಸ್ ಕ್ರೀಮ್ ತಂದಾಳ ಎರಡು. ಈಕಿ ತೊಗೊಂಡ್ಲಂದ್ರ ಅವ್ರ ಅಣ್ಣಗ್ನು ತೋತಾಳ. Hi everyone, left and vlog start ಮಾಡ್ಲಾಕತ್ತೀವಿ ನಾವು ಇವತ್ತು. Welcome back to my channel. ಒಂದು ಗಡಬಡ ಆಗ್ಯದ, ಒಂದು ಪಾರ್ಸಲ್ ಬಂದಿಲ್ಲ. ಸೊ ಸೆಕ್ಯೂರಿಟಿದಾಗ ಕೇಳ್ಕೊಂಡು ಬರ್ಬೇಕಂತ ಹೊಂಟೀನಿ ಈಗ.
ಏನಿಲ್ಲ.
ಏನು ಬೇಡ, ಸಂಗಟ್ ಬಂದಾಳ, ಸಂಗಟ್ ಬಂದಾಳ, ಬರ್ಲಾರ್ದಕ್ಕಿ ಏನು ಬೇಕಂದ್ರೆ ಏನು ಬೇಡ ಅಂತ. ಸೊ ತರಕಾರಿ ಏನದ ನೋಡ್ಕೊಂಡು ತೊಗೊಂಡು ಹೋಗೋಣ ಈಗ. ಬಂದ್ವಿ ಎಲ್ಲ ತೊಗೊಂಡು. ಅವಳಿಗೆ ಐಸ್ ಕ್ರೀಮ್ ಬೇಕಾಗಿತ್ತು, ಅದಕ್ಕೆ ಬಂದಿಳು ಮಗಳು ನನ್ನ ಜೊತೆ. ಒಂದೇನಂದ್ರೆ ಎಲ್ಲ ಇಲ್ಲೇ ಸಿಗ್ತದ, ಊರಲ್ಲಿ ಹೋಗೋದತ್ತಲ್ಲ, ಅದೊಂದು ಪ್ಲಸ್ ಪಾಯಿಂಟ್ ಅದ ನಮಗೆ. ಮುಗ್ದು ಎಲ್ಲ ಸೀರೆಲ್ಲ ಸೀರೆಲೆಲ್ಲ ಮುಗ್ದುವ.
ಹ್ಞೂ. ಯಾವ ಎಲ್ಲಿ ಸುಮ್ ಕೂತಿದ್ದೇನೆ ಬಂದಿಲ್ಲ ತಾನಲ್ಲಿ.
ಆಕಿ ಕೇಳ.
ಬಂತು ನೋಡಿ ಹೇಳ್ರಂದ್ರೆ.
ಅಲ್ಲೇ ಇಟ್ಟೋಗ್ಯಾರ.
ಹಾಂ, ಅಲ್ಲೇ ಇಟ್ಟಾರ, ಗೊತ್ತಿಲ್ಲ, ಸುಮ್ಮನೆ ಅದ್ರಾಗ ಎನ್ಕ್ವೈರಿ ಮಾಡ್ಲತ್ತೀನಿ ನಾ.
ಯಾರೇ ಅನ್ಕೊಂಡು ಮಾಡಿದೆ.
ಅದು ವೆಬ್ಸೈಟಿಗೆ ಬಡ್ಕೊಂಡು
ಇದು ಮ್ಯಾಗ್ನೆಟ್.
ಅದೆಷ್ಟು ಜೋರು ಬಡಿತಿರ್ಬೇಕಲ್ಲ ನಿನಗೆ.
ಇದು ಇದು ಪಾಟ್ ಅಂತ ಬಳೆಯತ್ತೆ ಕ್ಲೇಂದು.
ಐಸ್ ಕ್ರೀಮ್ ತಂದಾಳ ಎರಡು. ಈಕಿ ತೊಗೊಂಡ್ಲಂದ್ರ ಅವ್ರ ಅಣ್ಣಗ್ನು ತೋತಾಳ. ಅವ್ರ ಅಣ್ಣಗೆ ಬಿಡ್ತೀನಲ್ಲ, ಅವ ತಂದನಂದ್ರೆ ಏನು ಮಾಡ್ತಾನ, ಒಂದೊಂದು ಸರ್ತಿ ತರ್ತಾನ ತಂಗಿಗೆ, ಒಂದೊಂದು ಸರ್ತಿ ಅಲ್ಲೇ ತಿಂದು ಬರ್ತಾನ.
ನೋಡ್ರಿ ಎಷ್ಟು. ಅಲ್ಲೇ ತಿಂದು ಬರ್ತಾನೆ ಮತ್ತೆ.
ಏನು ಮಾಡ್ಬೇಕಮ್ಮ, ಹಾಗೆ ಅಣ್ಣ.
ಪವರ್ ಸ್ಟಾಪ್ ಮಾಡಿ.
ಬೆಲ್ಲ ಏನಂದ?
ಚೇಂಜ್ ಮಾಡಿಕೊಟ್ಟ.
ಹ್ಞೂ.
ಇವತ್ತ ಸಾಯಂಕಾಲ ಸ್ಪೆಷಲ್ ಮಿರ್ಚಿ ಮಂಡಕ್ಕಿ ಮಾಡ್ಲತ್ತೀನಿ. ಇದು ಮಂಡಕ್ಕಿ ನಮ್ಮ ಕಡೆ ಚೂಡ ಅಂತೀವಿ, ಕೆಲವೊಂದು ಕಡೆ ಮಂಡಕ್ಕಿ ಅಂತಾರ. ಸೊ ಮನೆಗೆ ಮಾಡೋದ್ರಾಯ್ತು ಅಂತ ಹೇಳಿ ಮನ್ಯಾಗ ಮಾಡ್ಲತ್ತೀನಿ ಇವತ್ತು.
ನಾನು.
ಹೇಳ್ಕೊಡ್ತೀನಿ ಇರು. ಎಲ್ಲರೂ ಬಂದಾರ, ಎಲ್ಲರ ಸಲ್ಯಾಗ ಅಂತ ಹೇಳಿ ಮಿರ್ಚಿ ಮಂಡಕ್ಕಿ ಮಾಡ್ಲತ್ತೀನಿ. ಎಲ್ಲರೂ ಕಲಿಯೋದೇ ಒಂದು ಇದು. ಇಲ್ಲಿ ಇಡ್ತನ ಮ್ಯಾಕ್ಸ್ ಮೂವಿ ನೋಡಿವಿ ಎಲ್ಲರೂ ಕಲ್ತು. ಸೊ ಈಗ ಮೂವಿ ಮುಗೀತು, ಮುಗಿದ್ಮೇಲೆ ಸ್ವಲ್ಪ ಹಶುವಾಗ್ಯದ, ಮಧ್ಯಾಹ್ನ ಉಂಡಿವಿ ಎಲ್ಲರೂ. ಸೊ ಈಗ ಹಶುವಾಗ್ಯದ, ಹಾಗಾಗಿ ಇದು ಮಾಡ್ಲಾಗತ್ತೀನಿ ಈಗ ಬಜ್ಜಿ ಸ್ವಲ್ಪ ಚೂಡ ಅಂಥೇಳಿ. ಸೊ ತಿಂದು ಆಮೇಲೆ ಊಟ ಅಲ್ಲಿ ಹೋಗಿ ಮಾಡ್ತಾರಂತ ಅಕ್ಕನ ಮನ್ಯಾಗ.
ನಿಪ್ಪಟ್ಟು ಖಾಲಿ.
ಖಾಲಿ ಆಯ್ತು. ಸೊ ಚಲೋ.
ಎತ್ಕೋ ಇಲ್ಲ, ಅಲ್ಲಿ ಲಿಫ್ಟ್ ಹೋಗಮ್ಮ.
ಚಲೋ.
ಮನಿಗ್ ಬೇಡ. ಯಾಕ?
ಇಲ್ಲ, ತಮ್ಮ ಓದ್ತಾನಂತ.
ಇದು ಇಲ್ಲ, ಒಳಗಿಂದ ಒಳಗಿಂದ ಹೋಗ್ತೀನಿ. ಅಲ್ಲಿ ಒಳಗಿಂದ ಹೋಗ್ತೀನಿ. ಚಲೋ. ಯಾಕೆ ವಲ್ಲಪ್ಪೋ, ನಡಿ. ಈಗ ಒಂದ್.
ಅದೇ ಹೊಂಟಿ.
ಮನೆ ಬಂತು. ನಡಿ. ಅಲ್ಲಿಂದ ಕಾರಲ್ಲಿ ಹೋಗು.
ಕೇಳಿ ಕೇಳಿಯಾರು ತಿಂತಾನಲ್ ತಗೋ.
ಅಲ್ಲಿ ಯಾರು ಕಾಣಿಸಲತ್ತಾರ?
ಹಾಯ್.
ಹೇಳು. ಬಜಾ ತಿಲ್ಲಗತ್ತೀವಿ, ಬಜ್ಜಿ ತಿಲ್ಲಗತ್ತೀವಿ ಹೇಳು. ಮಿರ್ಚಿ ಮಂಡಕ್ಕಿ ಬಜ್ಜಿ ಚೂಡ ತಿಲ್ಲಗತ್ತೀವಿ, ತಿನ್ನತ್ತೀವಿ. ಬಜ್ಜಿ ಚೂಡ ತಿಲ್ಲಗತ್ತೀವಿ. ಇಲ್ಲಪ್ಪು ಎಲ್ಲವ ಯಾಕೆ ಅಳ್ಳತ್ತಿದಪ್ಪ?
Okay, bye. Bye.
ಬಾಯ್. ಬೇಗ ಬಾ ಮತ್ತ.
ಬಾಯ್.
ಬೇಗ ಬಾ.
ಆಯ್ತು ಆಯ್ತು.
ಬಾಯ್.
ಸಮ್ಮಕ್ಕ.
ನಾನು.
ಅಪ್ಪು.
ಒಂದೇ ಕಡೆ ಯಾಕೆ ಹೇಳಿ ನೋಡು.
3, 4, 5, 6, 7, 8, 9, 10 hour.
10 ವಾಲ. ಬಾಯ್ ಹೇಳಕ್ಕಾಗ.
Bye.
ಬಾಯ್ ಬಂಗಾರಿ.
ಮುಗಿಸ್ಕೊಂಡ್ ಬರ್ರಿ ಟ್ರೈನಿಂಗ್ ಅವೆಲ್ಲ.
ಬಾಯ್ ಬಾಯ್ ಬಾಯ್.
Bye baby.
ಮುಗಿಸ್ಕೊಂಡ್ ಬರ್ರಿ. ರವಿ
ಹಾ, ಬಾಯ್
ಬಾಯ್ ಅಕ್ಕ, ಸಿಗಮ್ರಿ. ಟ್ಯೂಸ್ಡೇ. ಬಾಯ್
ಬಾಯ್ ಮ್ಯಾಮ್.
ಬಾಯ್ ಬಂಗಾರಿ. ಬಾಯ್ ಬಾಯ್. ಇವತ್ತಿನ ಊಟ ಹೆಸರು ಕಾಳು ಪಲ್ಯ, ಆಮೇಲೆ ಉಳ್ಳಾಗಡ್ಡಿ ಚಟ್ನಿ, ಕಟ್ಟಿ ರೊಟ್ಟಿ. ಮಮ್ಮಿ ಊಟ ಮಾಡ್ಲಾಕತ್ತಾಳ. ಹೆಂಗೆ ಹತ್ಲಾಗತ್ತದ ಮಮ್ಮಿ ಊಟ?
ಕಾಳು ಪಲ್ಯ ಚಟ್ನಿ ಚೆನ್ನಾಗ್ಯದ, ಮಸ್ತ್ ಹೊತ್ತಾಯ್ತು.
ಬಿಸಿ ರೊಟ್ಟಿ ಆಗ್ಬೇಕಿದ್ರ ಜೊತೆ ಅಂತ ಹೇಳದ್ಲಿಗೆ, ಬಟ್ ಇವತ್ತು ಮಾಡಂಗಿಲ್ಲ ನಾನು ಬಿಸಿ ರೊಟ್ಟಿ.
ಹ್ಞೂ
ಅದಕ್ಕೆ ಕಟ್ಟಿ ರೊಟ್ಟಿ ಕೊಟ್ಟಿನ ಆಕಿಗೆ ಉಳ್ಳೋಕ. ಆಕಿನೇ ತಂದಾಳ ಊರ್ಲಿಂದ ಹಸ್ ರೊಟ್ಟಿ, ನಾರ ಏನು ಮಾಡಲಿ?
ಹ್ಞೂ
ಖಾಲಿ ಆಗತ್ತನ ಉಣ್ಬೇಕಿಲ್ಲ ಅವು.
ಅದು ಕರೆಕ್ಟ್.
ಹಾಂ, ಮತ್ತು ಚಲೋ ಎಂಜಾಯ್. ಇದು ಪಲಾವ್ ಮಾಡೀನಿ ಮಕ್ಕಳ ಸಲುವಾಗಿ, ಬೇಕಂತ ಶ್ರೇಯಸ್ಸಿಗೆ ಮಾಡಂದಿದ್ದ ಪಲಾವ್ ಮಾಡಿಟ್ಟಿನಿ. ಏನು ಉಣ್ತಾರ ಅದು ಮಾಡಿಟ್ರೆ ನನಗೂ ಕಿರಿಕಿರಿ ಇಲ್ಲ, ಅವ್ರಿಗೂ ಇದು ಇಲ್ಲ. ಸುಮ್ಮನೆ ಅದು ಇದು ಅಂತಿರ್ತಾರ. ನಮ್ಮ ಮಮ್ಮಿ ದನಿ ಬಂದದ ಇವತ್ತು, ಯಾಕೋ ನಂದು ಹೋಗಂಗೆ ಕಾಣ್ತದ, ಹಂಗೆ ಅನ್ಸ್ಲತ್ತದ.
ಧ್ವನಿ ಚೇಂಜ್ ಆಗ್ಯದ ನಂದು ಯಾಕೋ ಇವತ್ತ. ಚಲೋ, ನಾನಂತೂ ಊಟ ಮಾಡಲ್ಲ, ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡ್ಕೊಂಡು ತಿಂದ್ಬಿಡ್ತೀನಿ. ಇವ್ರೇನೋ ಹೊರಗೆ ಹೋಗ್ಯಾರ ಗಿಫ್ಟ್ ತರಕಂಥೇಳಿ. ಸೊ ನೋಡೋಣ ಯಾವಾಗ ಬರ್ತಾರ. ನನ್ನ ಫೇವ್ರೇಟ್ ಹಚ್ಕೊಂಡು ಕುಂತೀನಿ ಟಿವಿದಾಗ.
ಸೊ ಗಾಯ್ಸ್, ನಾನು ವಿಡಿಯೋ ಇಲ್ಲೇ ಎಂಡ್ ಮಾಡ್ತೀನಿ. ನಾನು ಎಂಡ್ ಮಾಡ್ತೀನಿ ವಿಡಿಯೋ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ take care and bye bye.